ಕ್ರಾಂತಿಕಾರಿ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನೇರ ನಿಷ್ಠುರ ವಿಚಾರವಾದಿ ಯಾರಪ್ಪ ಅಂತಂತಂದ್ರೆ ಅಂಬಿಗರ ಚೌಡಯ್ಯನವರು. ಇವರು ಹನ್ನೊಂದು ನೂರ ಇಪ್ಪತ್ತು ಜನವರಿ ಇಪ್ಪತ್ತೊಂದರಂದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಶಿವಪುರ, ಹಿಂದಕ್ಕಿನ ಶಿವಪುರ, ಅಲ್ಲಿ ಏನಪ್ಪ ಅಂದ್ರೆ ಇವ್ರದ್ದು ಜನನ ಆಗ್ತದೆ. ಚಿಕ್ಕಂದಿನಿಂದಲೇ ಏನಪ್ಪ ಅಂತಂದ್ರೆ ಇವರನ್ನ ಅದೇ ಶಿವಪುರದ ಬಾಜು ಇರ್ತಕ್ಕಂಥ ನರಸೀಪುರ ಅಂತಕ್ಕಂಥ ಗ್ರಾಮದಲ್ಲಿ ಉದ್ದಾನ ಶಿವಯೋಗಿಗಳು ಬಳಿ ಇವ್ರದ್ದು ಏನಪ್ಪ ಅಂದ್ರೆ ಅಧ್ಯಯನ ಆಗ್ತದ. ಅಲ್ಲೇ ಏನಪ್ಪ ಅಂದ್ರೆ ಎಲ್ಲ ಇವ್ರದ್ದು ಶಿಕ್ಷಣ ಮುಗೀತದ ನರಸೀಪುರದಾಗ. ಅಲ್ಲಿಂದ ತುಂಗಭದ್ರ, ಆ ಶಿವಪುರದ ಹತ್ರ ಇರ್ತಕ್ಕಂಥ ತುಂಗಭದ್ರ ನದಿಯಲ್ಲಿ ಇವ್ರೇನಪ್ಪ ಅಂದ್ರೆ ನಾವಿಕರಾಗಿ ಅಂಬಿಗರಾಗಿ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಅದೇ ಸಮಯಕ್ಕೆ ಯೌವನಾವಸ್ಥೆ ಬರ್ತದ. ಅವಾಗ ಒಬ್ಬ ಶರಣೆ ಮಹಾನ್ ಸಾಧ್ವಿ ಸುಲೋಚನ ಅಂತಕ್ಕಂಥ ಏನಪ್ಪ ಅಂದ್ರ ಹೆಣ್ಣನ್ನ ತಂದು ಅಂಬಿಗರ ಚೌಡಯ್ಯನವರಿಗೆ ಮದುವೆಯನ್ನ ಮಾಡ್ತಾರೆ.
ಕಟ್ಟಿ ಬರಬೇಡ
ಇಬ್ಬರು ಕೂಡ ಶರಣ ಶರಣೆಯರು ಅಲ್ಲೇ ಶಿವಪುರದಲ್ಲಿ ಜೀವನ ನಡೆಸ್ತಿರ್ತಾರೆ.
ನಡುವು ಕುಂತ್ ಮಾಡ, ಅಲ್ಲಿ ಕುಂತ್ ಮಾಡು.
ಅವಾಗ ಹನ್ನೆರಡನೇ ಶತಮಾನ ಹೇಳಿದ್ದೆ ನಿಮಗೆ, ಶರಣರ ಕ್ರಾಂತಿ ಬಸವ ಕಲ್ಯಾಣದಾಗ, ಈಗಿನ ಬೀದರ್ ಡಿಸ್ಟಿಕ್ನ ಬಸವ ಕಲ್ಯಾಣದಾಗ ಶರಣರ ಈ ರೀತಿ ತತ್ವಗಳು ನಡೀತಾವಂತ ಕೇಳಿ ಇಬ್ಬರು ಗಂಡ ಹೆಂಡತಿ ಅಂಬಿಗರ ಚೌಡಯ್ಯ ಮತ್ತು ಸುಲೋಚನ ಇಬ್ಬರು ಗಂಡ ಮತ್ತು ಹೆಂಡತಿ ಏನಪ್ಪ ಅಂದ್ರೆ ಬಸವ ಕಲ್ಯಾಣಕ್ಕೆ ಬರ್ತಾರೆ, ಈಗಿನ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣಕ್ಕೆ. ಅಲ್ಲಿ ಶೂನ್ಯ ಪೀಠ ಅಂತ ಇರ್ತದೆ. ಈಗೆಲ್ಲ ನೀವು ಸಂಸತ್ ಕೇಳಿರಲ್ಲ, ಪಾರ್ಲಿಮೆಂಟ್, ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಯಾವ್ದಪ್ಪ ಅಂದ್ರೆ ಬಸವಣ್ಣನವರು ಸ್ಥಾಪಿಸಿರ್ತಕ್ಕಂಥ ಅನುಭವ ಮಂಟಪ. ಅದೇ first parliament in the world ಅದು.
ಅಲ್ಲಿ ಕೂಡ ನಾ ಬರ್ತ.
ಅದರದ್ದು ಪೀಠಾಧ್ಯಕ್ಷರೇ ಶೂನ್ಯ ಪೀಠ ಅಂತ ಕರೀತಾರೆ. ಅದ್ರದ್ದು ಮೇನ್ ಅದ್ರದ್ದು ಮೇನ್ ಶೂನ್ಯ ಪೀಠಾಧ್ಯಕ್ಷರು ಯಾರಪ್ಪ ಅಂದ್ರೆ ಅಲ್ಲಮ ಪ್ರಭುಗಳು. ಅಲ್ಲಮ ಪ್ರಭುಗಳು ಅಲ್ಲಿ ಮಾತಾಡತ್ನಾಗ ಫಸ್ಟಿಗೆ ಅಂಬಿಗರ ಚೌಡಯ್ಯವರಿಗೆ ಒಂದು ಕ್ವಶನ್ ಕೇಳ್ತಾರೆ, ಎದ್ರ ಬರೋಣ, ನೀವು ಅಂಬಿಗ ನದಿದಾಗ ದೋಣಿ ನಡೆಸ್ತೀರಿ, ಇಲ್ಲಿ ಯಾವುದು ನದಿ ಇಲ್ಲ, ಇಲ್ಲಿ ಏನಿದ್ರು ಬಯಲು, ಇದೇನಪ್ಪ ಅಂದ್ರೆ ಬಟ ಬಯಲಾದ, ಇಲ್ಲಿ ಹೆಂಗ್ ಮಾಡ್ತೀರಿ ಅಂತ ಕೇಳ್ತಾರೆ. ನೋಡ್ರಿ ಎಷ್ಟು ಚಂದ ಅಲ್ಲಮ ಪ್ರಭುಗಳು, ಇಲ್ಲಿ ನದಿ ಯಾವುದಿಲ್ಲ, ಬರೀ ಬಯಲಾದ, ಏನ್ ಮಾಡ್ತೀರಿ ಅಂತ ಕೇಳಿದ್ಗಳೇ ಅವಾಗ ಅಂಬಿಗರ ಚೌಡಯ್ಯ ಒಂದು ಅದ್ಭುತವಾದ ಮಾತು ಹೇಳ್ತಾರೆ. ನನಗ ನದಿಯಲ್ಲಿ ಹಾಯಿ ಹುಟ್ಟಾಡ್ಸೋದನ್ನು ಗೊತ್ತು, ಭವಸಾಗರದಿಂದ ಜನರನ್ನ ದಾಟ್ಸೋಕ್ಕೂ ಗೊತ್ತದ ನನಗ. ನಾನು ದೋಣಿನೂ ದಾಟಿಸ್ತೀನಿ ನದಿಯಾಗ, ಹಂಗೆ ಭವಸಾಗರದಲ್ಲಿ ಬಿದ್ದು ನರಳಾಡ್ತಕ್ಕಂಥ ಜನರನ್ನು ಕೂಡ ಶಿವನ ಇಚ್ಛೆಯಿಂದ ದಾಟಿಸ್ತೀನಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳ್ತಕ್ಕಂಥ ಬಸವಣ್ಣನವ್ರಿಗೆ ಭಾಳ ಖುಷಿ ಆಗ್ತದೆ. ಎಂಥ ಅನುಭಾವಿಗಳು ಇವರು, ಎಂಥ ಅನುಭಾವಿಗಳು ಅಂತೇಳಿ ಬಸವಣ್ಣ ಇವರಿಗೆ ನಿಜ ಶರಣ ಅಂತ ಒಂದು ಬಿರುದನ್ನು ಕೊಡ್ತಾರೆ. ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ. ಅಲ್ಲಿ ಕಲ್ಯಾಣದ ಕೆರೆಯಲ್ಲಿ ಇವರು ಅಂಬಿಗ ವೃತ್ತಿಯನ್ನು ಮಾಡ್ಕೊಂತ ಅಲ್ಲೇ ಜೀವನವನ್ನು ಮಾಡ್ತಾರೆ. ಸಾವಿರಾರು ವಚನಗಳನ್ನು ಬರೀತಾರೆ. ಹಂಗೆ ವೃತ್ತಿಯನ್ನು ಮಾಡಿಕೊಂಡು ಸಾವಿರಾರು ವಚನಗಳನ್ನು ಬರೀತಾರೆ. ಬಟ್ ದುರ್ದೈವ ಏನಪ್ಪ ಅಂದ್ರೆ ಇವತ್ತು ನಮ್ಗೆ ಬರೀ ಮುನ್ನೂರ ಮೂವತ್ತು ವಚನಗಳು ಸಿಕ್ಕವು. ಹೇಳಿದ್ನಲ್ಲ, ಕಲ್ಯಾಣದ ಕ್ರಾಂತಿ ಆಗ್ತದ. ಆ ಕ್ರಾಂತಿ ಒಳಗಡೆ ಬಹಳಷ್ಟು ಶರಣರಿಗೆ ಹೊಡಿತಾರ, ಅನೇಕ ವಚನಗಳನ್ನು ಸುಟ್ಟಾಕ್ತಾರ. ಆ ಟೈಮ್ದಾಗ ಏನ್ ಮಾಡ್ತಾರಪ್ಪ ಅಂದ್ರ ಡೋರ ಕಕ್ಕಯ್ಯ, ಮಡಿವಾಳ ಮಾಚಿದೇವ ಮತ್ತು ಅಂಬಿಗರ ಚೌಡಯ್ಯ ಇವ್ರು ಮೂವರು ವೀರ ಯೋಧರು. ಅಲ್ಲಿ ಅಂದ್ರೆ ಶರಣರದಾಗೆ ಏನಪ್ಪ ಅಂತಂದ್ರೆ ಬೆನ್ನಿಗೆ, ಈ ಬೆನ್ನಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಈ ವಚನಗಳನ್ನ ಕಟ್ಟಿಕೊಂಡು ಸೈನಿಕರ ಜೊತೆ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ಅವರಿಗೆಲ್ಲ ಹೊಡೆದು ಏನಪ್ಪ ಅಂತಂದ್ರೆ ಉಳುಕಿದ ಶರಣರನ್ನ ಉಳುವಿ ಕಡೆಗೆ, ಉಳುವಿ ಕಡೆಗೆ ಅಕ್ಕ ಅಕ್ಕ ಮಹಾದೇವಿ ಆಗಿರ್ಬೋದು, ಚನ್ನ ಬಸವಣ್ಣನವರಾಗಿರ್ಬೋದು, ಉಳುವಿ ಕಡೆಗೆ ಬರ್ತಾರೆ. ಆ ಇವತ್ತು ನಮಗೇನಾದ್ರೂ ವಚನ ಸಾಹಿತ್ಯ ಸಿಕ್ಕದಂದ್ರೆ ಇಂಥ ಪುಣ್ಯಾತ್ಮರಿಂದನೇ ಬೆನ್ನಿ ಕಟ್ಕೊಂಡು ಹೋರಾಡಿ ಅವುಗಳನ್ನು ಉಳಿಸ್ಯಾರ ಅವರು. ಉಳುವಿ ಕಡೆಗೆ ಬರೋಣ. ನೆಕ್ಸ್ಟ್ ತಮ್ಮೂರ್ ಕಡೆಗೆ ಬರ್ತಾರೆ, ಶಿವಪುರ್ ಕಡೆಗೆ. ಶಿವಪುರ್ ಕಡೆಗೆ ಬಂದು ಅಲ್ಲಿ ಅಗೇನ್ ಮತ್ತೆ ತುಂಗಭದ್ರಾ ನದಿಯಲ್ಲಿ ನಾವಿಕ ಉದ್ಯಯನ ಮಾಡ್ತಾರ. ಶರಣರ ವಚನಗಳನ್ನ, ಶಿವಾನುಭವ ಗೋಷ್ಠಿಗಳನ್ನ, ಧರ್ಮ ಏನಪ್ಪ ಅಂತಂದ್ರ ಜಾಗೃತಿಗಳನ್ನ ಊರೆಲ್ಲ ಮಾಡ್ತಾರೆ. ಮತ್ತು ಕುಷ್ಠರೋಗಿಗಳು, ಅನಾಥರು, ದೀನ ದಲಿತರ ಸೇವೆಯನ್ನ ಮಾಡ್ತಾರ. ಮತ್ತು ಅನೇಕ ರೋಗಿಗಳು ರೋಗಿಗಳಿಗೆ ಅವರ ಒಂದು ಶಕ್ತಿಯಿಂದನೇ ಕಡಿಮೆ ಮಾಡ್ತಾರೆ. ಬರೇ ಒಂದು ಭಸ್ಮ ಹಚ್ಚಿದ್ರೆ ಅನೇಕ ರೋಗಗಳು ಏನಪ್ಪ ಅಂತಂದ್ರ ವಾಸಿ ಆಗ್ತಿದ್ವು ಅಂತ, ಅಂದ್ರೆ ಅಷ್ಟು ಶಕ್ತಿ ಅವ್ರದ್ದು. ಆ ಟೈಮ್ದಾಗ ಅಲ್ಲಿನ ರಾಜ, ಅಲ್ಲಿನ ರಾಜನ ಮಗನಿಗೆ ಒಂದು ಹಾವು ಕಡ್ದಿರ್ತದ. ರಾಜನ ಮಗ ಸತ್ತೋಗ್ತಾನೆ. ಸುಮ್ಮನೆ ನಾ ರಾಜ ಅಂದ್ರೆ ರಾಜನ ಮಗ ಸತ್ತೋಗೋಣ ಅವನಿಗೆ ವಿಚಾರ ಚಿಂತೆ ಎತ್ತಿ ಬಿಡ್ತದ, ಇಷ್ಟೆಲ್ಲ ರಾಜ್ಯ ನಂದೇ ಅದ, ಮಗ ಸತ್ನಲ್ಲ ಹಾವು ಕಡದಂತ. ಅಂಬಿಗ ಚೌಡಯ್ಯನವ್ರು ಬರ್ತಾರಲ್ಲಿ, ಭಸ್ಮ ಹಚ್ತಾರ. ಭಸ್ಮ ಅಂದ್ರೆ ಗೊತ್ತಲ್ಲ, ಈಬೂತಿ. ಆ ಜಾಗಕ್ಕೆ ಈಬ್ತಿ ಹಚ್ಚಿ ಅವನಿಗೆ ಬದುಕಿಸ್ತಾರ. ಅದನ್ನ ನೋಡಿದ ರಾಜ ಪೂರ್ತಿ ಎಂಥ ಶರಣರು ಇವರು, ಅನುಭವಿ ಶರಣರು ಅಂತೇಳಿ ಒಂದು ಊರನ್ನೇ ಪೂರ್ವ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣವಾಗಿ ಏಳು ಮೈಲಿ ಹದಿನಾಲ್ಕು ಮೈಲಿ ಜಾಗವನ್ನು ಕೊಟ್ಬಿಡ್ತಾರೆ. ನೀವೇ ತಗೋರಿ ಊರನ್ನ, ಇದು ನಾನು ನಿಮ್ಗೆ ಏನಪ್ಪ ಅಂದ್ರೆ ಗುರು ಕಾಣಿಕೆಯಾಗಿ ಕೊಡ್ತಾ ಇದ್ದೀನಿ ಅಂತ ಕೊಡ್ತಾರೆ. ಅಂಬಿಗರ ಚೌಡಯ್ಯನವರು ಅವರು ಮೊದಲೇ ಅನುಭವಿ ಶರಣರು. ತಗೊಂಡು ಏನ್ ಮಾಡ್ತಾರೆ, ಅದನ್ನ ಏನ್ ಮಾಡ್ತಾರೆ, ತಮ್ಮ ಅದನ್ನ ತಮ್ಮ ಶಿಷ್ಯಂದಿರಿಗೆ ಕೊಡ್ತಾರೆ. ಈಗ ನಂದಂತೂ ವಯಸ್ಸಾಗ್ಯದ, ಇನ್ನು ಮುಂದೆ ಈ ಜಾಗವನ್ನ ನೀವು ಬಡವರ ಉದ್ಧಾರಕ್ಕಾಗಿ, ರೋಗಿಗಳಿಗೆ, ದೀನದಲಿತರಿಗೆ ಅವರ ಸೇವೆಗಾಗಿ ಈ ಜಾಗವನ್ನ ಬಳಸಬೇಕು, ಸಮಾಜದ ಉದ್ಧಾರಕ್ಕಾಗಿ ಈ ಜಾಗವನ್ನ ಬಳಸ್ಬೇಕಂತ ಅವ್ರ ಶಿಷ್ಯರಿಗೆ ಹೇಳ್ತಾರೆ. ಮತ್ತೆ ಮುಂದನೂ ಕೂಡ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಶಿವಾನುಗೋಷ್ಠಿಗಳನ್ನ, ವಚನಗಳನ್ನ ಹೇಳ್ಕೊಂತ ಶಿವ ಕಾಯಕವನ್ನ ಮಾಡ್ತಿರ್ತಾರ. ಇವರ ಮಗ ಒಬ್ಬ ಇರ್ತಾರ, ಪುರವಂತ ಅಂತ. ಕೇರ್ಬೇಕಲ್ಲ, ಪುರವಂತಿಗೆ ಮಾಡ್ತಾರಲ್ಲ ಮದುವೆ ಟೈಮ್ದಾಗ ಪುರವಂತರ ಅಂತ ಬರ್ತಾರ ನೋಡ್ರೆ, ಪುರವಂತರು ಮೂಲ ಪುರುಷನೇ ಇವರ ಮಗ ಅಂತ ಹೇಳ್ತಾರೆ. ಇವರ ಮಗ ಏನ್ ಮಾಡ್ತಿರ್ತಾರೆ, ಇವರೆಲ್ಲ ಚೌಡಯ್ಯನವರ ವಚನಗಳನ್ನ, ಶಿವಶರಣರ ವಚನಗಳನ್ನ ಹಳ್ಳಿ ಹಳ್ಳಿಗೆ ಹೋಗಿ, ಪಟ್ಟಣಕ್ಕೆ ಹೋಗಿ ಐದೈದು ರಾತ್ರಿ ಒಂದೊಂದು ರಾತ್ರಿ ಇದ್ದು ಅಲ್ಲಿ ಮದುವೆಗಳಲ್ಲಿ ಮತ್ತು ಸಮಾರಂಭಗಳಲ್ಲಿ ಆಡ್ತಾರ ಅವರ ವಚನಗಳನ್ನು. ಈ ರೀತಿ ಶರಣರ ವಚನಗಳನ್ನ ಎಲ್ಲ ಕಡೆಗೆ ತಲುಪಿಸ್ತಕ್ಕಂಥ ಕೀರ್ತಿ ಇವರ ಮಗನಿಗೆ ಸಲ್ತದ. ಆತನ ಹೆಸರು ಪುರವಂತ ಅಂತ.
ಆ ಪುರವಂತರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಈ ಎಲ್ಲರ ವಚನರ ವಚನಗಳನ್ನ, ಶರಣರ ವಚನಗಳನ್ನ ಸಂರಕ್ಷಣೆ ಮಾಡಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಪಟ್ಟಣಕ್ಕೂ ಸೇರಿಸ್ತಕ್ಕಂಥ ಕೆಲಸ ಇವರ ಮಗ ಮಾಡ್ತಾರೆ. ಇವರು ಶತಾಯುಷಿಗಳು. ಅಂಬಿಗರ ಚೌಡಯ್ಯನವರು ಶತಾಯುಷಿಗಳು, ನೂರು ವರ್ಷ ಬದುಕಿದವರು. ಇಚ್ಛಾಮರಣಿ ಅಂದ್ರೆ ತಮಗೆ ಯಾವಾಗ ಸಾವಬೇಕು ಅವಾಗ ಏನಪ್ಪ ಅಂತಂದ್ರೆ ಶಿವನಲ್ಲಿ ಆಯ್ಕೆ ಆಗ್ತಕ್ಕಂಥ ಒಂದು ಏನಪ್ಪ ಅಂದ್ರೆ ಪವರ್ ಅವ್ರಿಗೆ ಇರ್ತದೆ. ತಾವು ಇರತನೂ ಕೂಡ ದೀನ ದಲಿತರ ಸೇವೆ, ಬಡವರ ಸೇವೆ, ಅನಾಥರ ಸೇವೆಯನ್ನು ಮಾಡಿ ತಮ್ಮ ಶಿಷ್ಯಂದಿರಿಗೂ ಅದೇ ಹೇಳಿ ಹೋಗ್ತಾರೆ, ಮುಂದಾದ್ರೂ ನೀವು ಇದನ್ನೇ ಮಾಡ್ಕೊಂಡು ಹೋಗ್ಬೇಕಂತ. ವಯಸ್ಸಾದಗಳೇ ತಮ್ಮ ಕೊನೆಯ ದಿನಗಳನ್ನ ಶಿವಪುರದ ತುಂಗಭದ್ರಾ ತೀರದಲ್ಲಿ ಕಳೀತಾರ. ಗಂಗೆಯಲ್ಲಿ ಏನಾಗ್ತಾರಪ್ಪ ಅಂದ್ರೆ ಒಂದು ದಿವಸದಾಗ ಬಯಲಿನಲ್ಲಿ ಬಯಲಾಗ್ತಾರ, ಅಂದ್ರೆ ನಿಧನವನ್ನ ಹೊಂದುತ್ತಾರ. ಅಲ್ಲೇ ಬಾಜು ನರಸೀಪುರದಾಗ ಇವ್ರದ್ದು ಒಂದು ಪೀಠ ಅದ, ಅಂಬಿಗರ ಚೌಡಯ್ಯ ಪೀಠ ಅಂತ. ಆ ಪೀಠದವರು ಈಗಲೂ ಕೂಡ ಅದ್ಭುತವಾದಂಥ ಕೆಲಸಗಳನ್ನ ಮಾಡ್ಕೊಂತ ಹೊಟ್ರು. ಮತ್ತು ಗುರು ಪೀಠ ಅಲ್ಲ, ಅವರ ಪೀಠಾಧ್ಯಕ್ಷರೆಲ್ಲ ಗುರುವಿನ ಕೆಲಸನೇ ಮಾಡಕತ್ತಾರ. ಏನು ಅನ್ನ, ಅಕ್ಷರ, ಮತ್ತೆ ಏನಪ್ಪ ಅಂತಂದ್ರೆ ವಸತಿ, ಬಂದವರಿಗೆ ಊಟ ಕೊಡೋದು, ಶಿಕ್ಷಣವನ್ನು ನೀಡೋದು, ಬಡವರಿಗೆ ಬಲ್ಲಿದರಿಗೆ ವಸತಿಯನ್ನು ಕೊಡೋದು, ಆರೋಗ್ಯವನ್ನು ಕೊಡೋದು, ಈ ಕೆಲಸಗಳನ್ನ ಆ ಒಂದು ಪೀಠ ಮಾಡ್ಕೊಂತ ಬರಕತ್ತದ. ಪ್ರತಿ ವರ್ಷ ಅಲ್ಲಿ ಏನಪ್ಪ ಅಂದ್ರೆ ಜಾತ್ರೆ ನಡೀತದ, ಧರ್ಮ ಆ, ಗೋಷ್ಠಿಗಳು ನಡೀತವ, ವಿವಾಹಗಳು ನಡೀತವ, ಸಾಮೂಹಿಕ ವಿವಾಹಗಳನ್ನ ಮಾಡ್ಕೊಂಡು ಬರ್ತಾರ, ಆರೋಗ್ಯ ತಪಾಸಣೆಗಳನ್ನ ಮಾಡ್ತಾರ. ಇಂಥ ಒಂದು ಅದ್ಭುತ ಕಾಯಕವನ್ನ ಆ ಪೀಠದವ್ರು ಈಗಲೂ ಕೂಡ ನಡ್ಸ್ಕೊಂಡು ಹೊಂಟಾರ. ಅಂಬಿಗರ ಚೌಡಯ್ಯ ಪೀಠ ಅದು ಎಲ್ಲಪ್ಪ ಅಂತಂದ್ರೆ ಹಾವೇರಿ ಜಿಲ್ಲೆಯ ನರಸೀಪುರದಲ್ಲಿ ಆ ಪೀಠ ಬರ್ತದ. ಈಗಲೂ ಕೂಡ ಚೌಡಯ್ಯನವರ ಹಾದಿಯಲ್ಲೇ ಅವರು ಸಾಗ್ಲಕತ್ತಾರ. ಇಂಥ ಒಬ್ಬ ದಿವ್ಯ ಶರಣ ಯಾರಪ್ಪ ಅಂದ್ರೆ ಅಂಬಿಗನ ಅಂಬಿಗರ ಚೌಡಯ್ಯನವರು. ಅವರ ಮಾತುಗಳು ಹೆಂಗಿರ್ತಾವಪ್ಪ ಅಂತಂದ್ರೆ ಚಾಟಿ ಬೀಸಿದಂಗೆ. ಬಾರ್ಕೋಲ್ ತೊಗೊಂಡು ಹೊಡಿತಾರಲ್ಲ, ಹೊಡೆದ್ರೆ ಹೆಂಗೆ ಪೆಟ್ಟು ಬೀಳ್ತದ ಹಂಗೆ ಬೀಳ್ತದ. ಹೇಳಿದ್ನಲ್ಲ, ನೇರ ನಿಷ್ಠುರವಾದಿ ವಿಚಾರವಾದಿ. ಸರ್ವ ನಮ್ಮ ಕನ್ನಡದಾಗ ಇಬ್ಬರು ಕವಿಗಳು, ಇಬ್ಬರು ಶರಣರು ಮತ್ತು ಕವಿಗಳು. ಒಂದು ಸರ್ವಜ್ಞ, ಇನ್ನೊಂದು ಅಂಬಿಗರ ಚೌಡಯ್ಯ. ಇಬ್ಬರದು ಮಾತುಗಳು ಹೆಂಗಪ್ಪ ಅಂದ್ರೆ ಒಂದೇ ಏಟಿಗೆ ಎರಡಕ್ಕಿ ಹೊಡಿತಿದ್ರು, ಕಲ್ಲು ಒಂದೇ ಎರಡಕ್ಕಿ ಹೊಡೆಯೋದು. ಈಗೆಲ್ಲ ಹೇಳಿದ್ರೆ ಒಂದು ಇವ್ರದ್ದೊಂದು ಫೇಮಸ್ ವಚನ ಬರ್ತದ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಇಡುವ ಚಿಂತೆ, ಇಟ್ಟರೆ ಮ ಎಂಡಿನ ಚಿಂತೆ, ಎಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂಥ ಎಲ್ಲ ಚಿಂತೆಗಳ ನಡುವೆ ಬಳಲಕತ್ತೀವಿ. ದೇವರೇ, ನಿನಗೆ ಯಾರೂ ನೆನ್ಸೋರಿಲ್ಲ, ಬರೀ ನಾವು ಸಂಸಾರಕ್ಕೆ ಸಾಯಕತ್ತೀವಿ. ಇಲ್ಲಿ ಒಂದಾಗಣ ಒಂದು ಚಿಂತೆ. ಉಟ್ರ ಊಟ ಮಾಡಿದ್ರೆ ಬಟ್ಟೆ ಕೇಳ್ತೀವಿ, ಬಟ್ಟೆ ಆದ್ರೆ ಹೆಂಡತಿ ಕೇಳ್ತೀವಿ, ಹೆಂಡತಿ ಆದ್ರೆ ಮಕ್ಕಳು ಕೇಳ್ತೀವಿ, ಮಕ್ಕಳಾದ್ರೆ ಐಶ್ವರ್ಯ ಐಶ್ವರ್ಯಂ ಕೇಳ್ತೀವಿ, ಐಶ್ವರ್ಯಂ ಆದ್ರೆ ವಯಸ್ಸು ಬ ಆಯ್ತು ವೃದ್ಧಾಪ್ಯ ಬರ್ತದ, ಆದಾಗ ಸಾಯದ ವಿಚಾರ ಮಾಡ್ತೀವಿ. ಬರೀ ಇವೇ ವಿಚಾರ ಮಾಡಕತ್ತೀವಿ, ಇದ್ರಾಗೆ ಹೊಂಟದ ಜೀವನ. ನಿನ್ನನ್ನು ಯಾರು ನೆನೆಯವಲ್ರು ಶಿವ ಅಂತ ದೇವರಲ್ಲಿ ಏನಪ್ಪ ಅಂದ್ರೆ ಭಿನ್ನ ಮಾಡ್ಕೋತಾರೆ.
ಇಂಥ ಅನೇಕ ವಚನಗಳನ್ನು ನೋಡ್ಬೋದು ಅವರಲ್ಲಿ. ಸಮಾಜವನ್ನ ವ್ಯಂಗ್ಯವಾಗಿ ನಿಷ್ಠುರವಾಗಿ ತಿದ್ದಿರ್ತಕ್ಕಂಥ ಮಹಾನ್ ಕ್ರಾಂತಿಕಾರಿ ಯಾರಪ್ಪ ಅಂತಂದ್ರೆ ಅಂಬಿಗರ ಚೌಡಯ್ಯನವರು. ಅವರ ಏನಪ್ಪ ಅಂದ್ರೆ ಮಾತುಗಳನ್ನ ನಾವೇನಾದ್ರೂ ಆಲಿಸಿ ಅವುಗಳನ್ನ ನಮ್ಮ ಜೀವನದಾಗ ಅಳವಡಿಸಿಕೊಂಡಿದ್ದೇ ಆದ್ರೆ ನಮ್ಮ ಜೀವನವೂ ಕೂಡ ಏನಪ್ಪ ಅಂತಂದ್ರೆ ಸುಗಮ ಆಗ್ತದೆ ಅಂತ ಹೇಳ್ತಾ ಇಲ್ಲಿವರೆಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.